ಎಲ್ರಿಗೂ ಗುಡ್ ಮಾರ್ನಿಂಗ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಅಂದರೆ ಇದೇ ಕಂಟಿನ್ಯೂ ವ್ಲಾಗು. ಈಗ ಎಲ್ಲಿದ್ದೀವಪ್ಪ ಅಂದರೆ ಆಂಧ್ರದಲ್ಲಿರೋ ಮಹಾನಂದಿ ಟೆಂಪಲಿಗೆ ಬಂದಿದ್ದೀವಿ. ಈಗ ನೆಕ್ಸ್ಟು ದರ್ಶನಕ್ಕೆ ಹೋಗಬೇಕು. ನೋಡ್ಕೊಳ್ಳಿ, ನಂದಿ ಇನ್ನೂ ಒಳಗಿದ್ದಾವೆ, ತೋರಿಸ್ತೀನಿ. ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಇದ್ದರೆ ತಗೊಂಬೋದು ಬಾ. ಹಾಂ, ಶಿವ ಮತ್ತು ಪಾರ್ವತಿ ಬಿಸ್ಲಿಗೆ ಕಾಣ್ತೈತೆ, ಏನು ಕತೆನೋ ಗೊತ್ತಿಲ್ಲ. ನೋಡ್ಕೊಳ್ಳಿ. ಇದೇ ಮಹಾನಂದಿ ಟೆಂಪಲ್. ಒಳಗೆ ಇನ್ನೂ ತೋರಿಸ್ತೀನಿ, ಒಳಗಡೆ ಪರ್ಮಿಷನ್ ಇದ್ದರೆ ಮಾತ್ರ ತೋರಿಸ್ತೀನಿ, ಇಲ್ಲ ಅಂದರೆ ಇಲ್ಲ. ಅಲ್ಲಿ ನೋಡಿ ಎಲ್ಲ ಗಣಪತಿಗಳು. ಗುರು, ಫೈನಲಿ ಫೋನ್ ತಗೊಂಡೋಗಕ್ಕೆ ಒಳಗೆ ಬಿಡಲೇ ಇಲ್ಲ. ಅದು ಫೋನ್ ಇಲ್ಲಿ ಇಟ್ಟೋಕೆ 5 ರೂಪಾಯಿ ಕೊಡಬೇಕು. ಈಗ ದರ್ಶನ ಎಲ್ಲ ಮುಗಿಸ್ಕೊಂಬಂದು ಒಳಗಡೆ ಹೆಂಗೈತೆ ಅಂತ ಫೋಟೋ ಹಾಕ್ತೀನಿ ನೋಡ್ರಿ.
ನೋಡಿ ಒಳಗಡೆ ಯಾವ ಥರ ಇದೆ ಅಂತ. ಈ ಥರ ಇದೆ ಕಲ್ಯಾಣಿ ಎಲ್ಲ. ಈಜೆಲ್ಲ ಆಡ್ಬೋದು ಇಲ್ಲೇನೇನೆ. ಅಲ್ಲಿಂದ ಮುಂದೆ ಬಂದರೆ ಹಂಗೆ ಈ ಟ್ಯಾಕ್ರಿ ನೋಡಿ ಯಾವ ಥರ ಇದೆ ಅಂತ. ಟೈರ್ ನೋಡಿ, ಅದು ಟ್ಯಾಕ್ರಿ. ಯಾಕಪ್ಪ ಈ ಥರ ಮಾಡ್ಕೊಂಡವ್ರೆ ಅಂದರೆ ಗೇಮೇ ಹೊಡೆಯೋಕ್ಕೆಲ್ಲ ಈಸಿ ಆಗಲಿ ಅಂತ.
ಬಂದಿದ್ದಾರೆ ಇಲ್ಲಿ ಕರ್ಬೇವಿನ ಸೊಪ್ಪು ಕದಿಯಲು.
ನೋಡಿ, ಇವ್ರು ನಮ್ಮೂರಿಂದವ ಇಲ್ಲಿಗೆ ಕರ್ಬೇವಿನ ಸೊಪ್ಪು ಕತ್ಕೊಂಡು ಹೋಗಕ್ಕೆ ಬಂದವ್ರೆ. ನೋಡಿ ನೋಡಿ, ಇವರೇನೆ.
ಅಲ್ಲ ನಮ್ಮ ಅಂತ ಹೇಳ್ಬಿಟ್ಟು. ಗುರು, ಫೈನಲಿ ಪುಟ್ಟಪರ್ತಿ ಬಂದು ರೀಚ್ ಆದು. ಇವಾಗ ಪುಟ್ಟಪರ್ತಿ ಎಲ್ಲ ನೋಡ್ಕೊಂಬಿಟ್ಟು ಇಲ್ಲೇ ಒಂದು ಮುಂದೆ ಇನ್ನೊಂದು ಪ್ಲೇಸ್ ಐತೆ, ಎಲ್ಲ ಆಫೀಸ್ ರೂಮು, ಅದು ಸಕ್ಕತ್ತಾಗೈತೆ. ಅದನ್ನು ತೋರಿಸ್ತೀನಿ ನೋಡಿ ನಿಮಗೆ. ಅಲ್ಲಿ ಪುಟ್ಟಪರ್ತಿ ಒಳಗೆ ಶ್ರೀ ಸತ್ಯ ಸಾಯಿಬಾಬಾ ಟೆಂಪಲ್ ಇತ್ತು. ಅದೆಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು, ವಿಸಿಟಿಂಗ್ ಏನೂ ಇರಲಿಲ್ಲ. ಅದು ಬರೀ 10ರಿಂದ 11 ಗಂಟೆ ಅಷ್ಟೇ ಅಂತೆ. 10ರಿಂದ 12, ಬರೀ 2 ಅವರ್ಸು. ಇದನ್ನು ತೋರಿಸ್ತೀನಿ ನೋಡಿ.
ಗುರು, ಇದನ್ನ ನಾವು ಆಫೀಸ್ ರೂಮ್ ಅಂದ್ಕೊಂಡಿದ್ದು, ಬಟ್ ಇದು ಆಫೀಸ್ ರೂಮ್ ಅಲ್ಲ, ಇದು ಹಾಸ್ಪಿಟಲ್ಲು. ನೋಡಿ ಯಾವ ಥರ ಮೇಂಟೈನ್ ಮಾಡವ್ರೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನೋಡೋಕ್ಕೆ, ಸಿಕ್ಕಾಪಟ್ಟೆ ಚೆನ್ನಾಗೈತೆ.
ಅಲ್ಲಿ ಏನೇನೈತೆ ಅಂತ ಈಗ ಮುಂದೆ ಇದ್ರೊಳಗೆ ಏನೇನಿದೆ ಅಂತ ತೋರಿಸ್ತೀನಿ. ಬಟ್ ಪೂರಾ ಒಳಕ್ಕೆ ಎಂಟ್ರಿ ಇಲ್ಲ. ಇಲ್ಲೊಂದು ಸ್ವಲ್ಪ ಒಂದು ದೇವಸ್ಥಾನ ಇದೆ, ಒಂದು ಟೆಂಪಲ್ಲು, ಅದನ್ನೆಲ್ಲ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಬಿಸಿಲು ಗುರು ಇಲ್ಲಿ. ಮಂಡೆ ಕೊಟ್ಟಿರೋದಕ್ಕೂ ಅದಕ್ಕೂ ಫುಲ್ಲು ಹೂಸ್ಟು ಅನ್ಕೊಳ್ಳಿ.
ಗುರು, ಇಲ್ಲೆಲ್ಲ ನೋಡ್ರಿ ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡವ್ರೆ ಅಂದರೆ ಸಿಕ್ಕಾಪಟ್ಟೆ ಕ್ಲೀನಾಗಿ ಮೇಂಟೈನ್ ಮಾಡವ್ರೆ. ರೋಡು ಅಷ್ಟೇ ಫುಲ್ಲು ನೀಟ್ನೆಸ್ಸಲ್ಲಿ, ಗ್ರಾಸ್ ಕಟ್ ಮಾಡಿರೋದಾಗಲಿ ಒಂದೇ ಸಮಕ್ಕೆ ನೀಟಾಗಿ ಕ್ರಸ್ ಮಾಡವ್ರೆ. ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಚೆನ್ನಾಗಿದೆ ನೋಡೋಕೆ ಮಾತ್ರ. ಈಗ ಇಲ್ಲೊಂದು ಟೆಂಪಲ್ ಐತೆ, ತೋರಿಸ್ತೀನಿ ನೋಡ್ರಿ. ಇಲ್ಲೊಂದು ದೇವಸ್ಥಾನ, ಬಟ್ ಒಳಗೆ ಹೋಗ್ಬೋದು, ಕ್ಯಾಮ್ರಾ ಅಲ್ಲೋ ಇದೆಯೋ ಹೆಂಗೋ ಗೊತ್ತಿಲ್ಲ, ಕೇಳಿಸ್ತೀನಿ. ಓಡ ಓಡ ಓಡ. ಅಲ್ಲೋ ಇದ್ರೆ ತೋರಿಸ್ತೀನಿ. ಅಲ್ಲೋ ಇದೆ ಗಣಪತಿ ಟೆಂಪಲ್.
ಹೋಗೋದಾ?
ಹೋಗ್ಬೋದು ಗುರು. ಇದು ಆಸ್ಪತ್ರೆ ಆದ್ರೂ ಒಳ್ಳೆ ದೇವಸ್ಥಾನ ಮೇಂಟೈನ್ ಮಾಡ್ದಂಗೆ ಮೇಂಟೈನ್ ಮಾಡೋರೆ ಎಲ್ಲ. ಫುಲ್ಲು ನೀಟ್ ಆ್ಯಂಡ್ ಹೈಜಿನಿಕ್ ಆಗಿದೆ. ಯಾರಾರ ತಿರುಪತಿ ಸೈಡು ಬರೋದಾದರೆ ನೋಡಿ, ಪುಟ್ಪರ್ತಿಲೇ ಇರೋದಿದು. ಪುಟ್ಪರ್ತಿ ಶ್ರೀ ಸತ್ಯ ಸಾಯಿಬಾಬಾ ಟೆಂಪಲ್ ಎಲ್ಲ ನೋಡ್ಕೊಂಬಿಟ್ಟು ನಾ ಇಲ್ಲೇ ಅಲ್ಲಿಂದ ಸ್ವಲ್ಪ ಅದು ಮುಗಿಸ್ಕೊಂಡು ಒಂದು 3 ಕಿಲೋಮೀಟ್ರು 4 ಕಿಲೋಮೀಟ್ರ್ ಬಂದರೆ ಇದು ಸಿಗುತ್ತೆ. ಇದು ನಂಬಕ್ಕಾಗುತ್ತಾ? ಇಲ್ಲಾಗಲಿ ಇಲ್ಲಾಗಲಿ ಅದು ಆಸ್ಪತ್ರೆನೇ ಫುಲ್ ಸರೌಂಡಿಂಗ್ ಆಗಿದೆ. ಫುಲ್ಲು ನೀಟ್ ಆ್ಯಂಡ್ ಹೈಜಿನಿಕ್ ಆಗಿ ಮೇಂಟೈನ್ ಮಾಡವ್ರೆ. ನೋಡಿ ಇಲ್ಲಿ ಹುಲ್ ಕಟ್ ಮಾಡಿರೋದು ಅಷ್ಟೇ ಎಷ್ಟು ನೀಟಾಗಿ ಹೆಂಗೆ ಕಟ್ ಮಾಡವ್ರೆ. ಮಾಡಿ ಹೆಂಗೆ ಗೆಸ್ ಮಾಡ್ಬಿಟ್ಟು ಹಂಗೆ ಒಂದು ಕಮೆಂಟ್ ಮಾಡಿ ನೋಡೋಣ ಎಷ್ಟು ಜನ.
Continue on Mamilla Kunta Puttaparthi Road for 2 kilometers.
ಇದನ್ನೆಲ್ಲ ಮುಗಿಸ್ಕೊಂಡ್ಬಿಟ್ಟು ಈಗ ಸೀದಾ ಹೋಗ್ತಿರೋದು ಈಶಾ Temple. Isha temple ಮುಗಿಸ್ಕೊಂಡು ಸೀದಾ ನಂದಿ ಹಿಲ್ಸು ಸಂಜೆ ಅಷ್ಟೊತ್ತಿಗೆ. ಯಾಕೆಂದರೆ ಸಂಜೆ ಒಂದು 6, 5 ಗಂಟೆ 6 ಗಂಟೆ ಹಂಗೆ ಹೋದರೆ ವೆದರು ನೋಡೋಕೆ ಚೆನ್ನಾಗಿರುತ್ತೆ ಅಂತ ಸೀದಾ ನಂದಿ ಹಿಲ್ಸು. ಅದನ್ನೆಲ್ಲ ಮುಗಿಸ್ಕೊಂಬಿಟ್ಟು ಘಾಟಿ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ ಮುಗಿಸ್ಕೊಂಡು ಸೀದಾ ಊರು. ಇವತ್ತು ಎಷ್ಟೊತ್ತರ ಆಗಲಿ ನೈಟೆಲ್ಲ ಊರಿಗೆ ಹೋಗ್ಬೇಕು ಇವತ್ತು. ಓಕೆ, ನಿಮಗೆ ಸೀದಾ ಇನ್ನು ನೆಕ್ಸ್ಟ್ ಎಲ್ಲಪ್ಪ ಅಂದರೆ ನಂದಿ ಹಿಲ್ಸ್ಗೆ ಹೋಗಿ ಸಿಗ್ತೀನಿ. ಗಾಡಿ ಓಡ್ಸೋಕ್ಕೆ ವೀಡಿಯೋ ಮಾಡೋಕ್ಕಾಗಲ್ಲ ಗಾಡಿ ಓಡಿಸ್ತಾ.
ಗುರು, ಫೈನಲಿ ಆದಿಯೋಗಿ ಸ್ಟ್ಯಾಚು ಹತ್ರ ಬಂದು ರೀಚ್ ಆಗಿದ್ದಾಯಿತು. ಇದೇ ಮೇನ್ ಎಂಟ್ರೆನ್ಸು.
ತುಮಕೂರು ಎಷ್ಟು ಕಿಲೋಮೀಟರ್
ಇಲ್ಲಿಂದ ಇನ್ನೂ ಒಂದು 3 ಕಿಲೋಮೀಟ್ರ್ ಹೋಗ್ಬೇಕು ಒಳಿಕೆ. ಅಲ್ಲಿ ಅವಾಗ ಸಿಗೋದು ಈಶಾ ಟೆಂಪಲು. ಇದು ಮೇನ್ ಎಂಟ್ರೆನ್ಸ್ ಗೇಟ್ ಇದು. ಬರ್ರಿ, ಮುಂದೆ ಹೋಗ್ತಾ ಸಿಗ್ತೀನಿ. ಕೊನೆಗೂ ಶಿವನ ದರ್ಶನ ಮಾಡ್ದು ಗುರು ಇಲ್ಲೇ ರೋಡಲ್ಲೇನೆ. ಹತ್ರ ಹೋಗ್ಬಿಟ್ಟು ತೋರಿಸ್ತೀನಿ, ಹಂಗೆ ಬರ್ತಾ ವಿಡಿಯೋ ಮಾಡಿದ್ದು ಅಷ್ಟೇನೆ. ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಹಂಗೆ.
ಗುರು, ಈಶಾ ಟೆಂಪಲ್ ಹತ್ರ ಬಂದು ಕಾರೆಲ್ಲ ಪಾರ್ಕ್ ಮಾಡಿಬಿಟ್ಟು ಈಗ ಹೋಗ್ತಾ ಇದೀವಿ. ಈಶಾ ಟೆಂಪಲ್ ಒಳಗೆ ಹೋಗ್ಬೇಕು. ಇದು ಈಶಾ ಟೆಂಪಲ್ ಮುಂದೆ ಇರುವಂಥ ತ್ರಿಶೂಲ ಸ್ಟ್ಯಾಚು ಇದು ಗುರು. ಅದನ್ನೆಲ್ಲ ನೋಡ್ಕೊಂಬಿಟ್ಟು ಸೀದಾ ಒಳಗೆ ಬಂದು ನೋಡಿ ಯಾವ ಥರ ಇದೆ ಅಂತ. ನೋಡೋಕೆ ಮಾತ್ರ ಸಖತ್ತಾಗಿದೆ ಗುರು. ಅದನ್ನು ಎಲ್ಲ ಕಲ್ಲಲ್ಲಿ ಕಟ್ಟಿರ್ಬೋದು ಅಥವಾ ಸಿಮೆಂಟಲ್ಲಿ ಕಟ್ಟಿರ್ಬೋದು ಅಂತ ಹೇಳ್ತಾರೆ. ಬಟ್ ಅದು ನಿಜವಾಗ್ಲೂ ಕಟ್ಟಿರೋದು ಸ್ಟೀಲ್ನಲ್ಲಿ. ಯಾಕಪ್ಪ ಅಂದರೆ ಆ ಸಿಮೆಂಟಲ್ಲೆಲ್ಲ ಕಟ್ಬಿಟ್ರೆ ಕ್ರ್ಯಾಕ್ಗಳು ಬರ್ತವೆ. ಹಂಗೆ ಕಲ್ಲಲ್ಲಿ ಆ ಥರ ಈ ಶಿಲ್ಪಿಗಳು ಯಾರು ಕೆತ್ತೋಕ್ಕಾಗಲ್ಲ, ಅದಕ್ಕೇ ಆ ಥರ ಮಾಡಿದ್ದಾರೆ. ಅದು ಸ್ಟೀಲ್ನಲ್ಲೇ ಇರೋದು ಫುಲ್ಲು. ನೋಡೋಕೆ ಮಾತ್ರ ಚೆನ್ನಾಗೈತೆ ಗುರು. ನೋಡಿ, ನೈಟ್ ಹೊತ್ತು ಈ ಥರ ಕಾಣುತ್ತೆ, ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ. ಇದು ಈಶಾ ಟೆಂಪಲ್ ಶಿವನ ಮುಂದೆ ಇರುವಂತಹ ನಂದಿ. ಇದೂ ಸ್ಟೀಲೇನೆ, ಯಾವುದೇ ಸಿಮೆಂಟು ಯಾವುದೇ ಕಲ್ಲಿಂದ ಕಟ್ದಿಲ್ಲ ಇದು. ಇದು ಸ್ಟೀಲೇನೇನೆ. ಸಿಮೆಂಟಲ್ಲೆಲ್ಲ ಕಟ್ಬಿಟ್ರೆ ಕ್ರ್ಯಾಕ್ಗಳು ಬರ್ತವೆ ಬೇಗ, ಅದು ಮೇಂಟೈನ್ ಮಾಡೋದು ತುಂಬ ಕಷ್ಟ. ಅದಕ್ಕೇ ಎಲ್ಲ ಸ್ಟೀಲ್ನಲ್ಲೇ ಕಟ್ಟಿರೋದು ಇದು.
ನಂದಿ ಹಿಲ್ಸ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಹೋಗೋದು ಸೀದಾ ಘಾಟಿ ಸುಬ್ರಹ್ಮಣ್ಯ. ಅಲ್ಲಿಂದ ನೆಕ್ಸ್ಟು ಡೈರೆಕ್ಟ್ ಊರೇ. ಇವತ್ತ ಎಷ್ಟೊತ್ತರ ಆಗಲಿ ಸೀದಾ ಊರಿಗೆ ಹೊಡೆಯೋದೇನೆ.
ಗುರು, ಈ ರುದ್ರಾಕ್ಷಿ ಮಣಿ ನೋಡ್ತಾ ಇದ್ದೀರಲ್ಲ, ಇದು ನಾನು ಡೂಪ್ಲಿಕೇಟ್ ಅಂದ್ಕೊಂಡೆ. ಅಲ್ಲ ಗುರು, ಇದು ನಿಜವಾದ್ದೇನೆ. ಎಷ್ಟು ದಪ್ಪ, ಎಷ್ಟು ರುದ್ರಾಕ್ಷಿ ಮಣಿಗಳಿವೆ ಇದ್ರೊಳಗೆ ಅಂದರೆ.
ಗುರು, ಫೈನಲಿ ಈಶಾ ಫೌಂಡೇಶನು ದರ್ಶನ ಎಲ್ಲ ಮಾಡ್ಕೊಂಬಿಟ್ಟು, ಇದನ್ನೆಲ್ಲ ನೋಡ್ಕೊಂಡು, ಈಗ ಫೋಟೋ ಶೀಟ್ ಎಲ್ಲ ಮಾಡ್ಕೊಂಬಿಟ್ಟು ಹೋಗ್ತಾ ಇದ್ದೀವಿ. ಈಗ ನೆಕ್ಸ್ಟು ಸೀದಾ ನಂದಿ ಹಿಲ್ಸು. ಅಲ್ಲಿ ಹೋಗೋಕ್ಕಿಂತ ಮುಂಚೆ ಒಂದು ಊಟಕ್ಕೆ ಸ್ಟಾಪ್ ಹಾಕಬೇಕು. ಗುರು, ಫೈನಲಿ ಆ ನಂದಿ ಬೆಟ್ಟಕ್ಕೆ ಹೋಗೋಕ್ಕಾಗಲಿಲ್ಲ. ಯಾಕೆಂದರೆ ಯಾರೋ CM ಬರ್ತಾರಂತೆ, ಮೀಟಿಂಗ್ ಐತೆ, ಬಿಡೋಕ್ಕಾಗಲ್ಲ ಅಂದರು. ಇವಾಗ ನೆಕ್ಸ್ಟ್ ಅಲ್ಲಿಂದ ಬಂದಿದೆ ಸೀದಾ ಘಾಟಿ ಸುಬ್ರಹ್ಮಣ್ಯ ಬಂದಿದ್ದೀವಿ. ಈಗ ಕಳಿಸ್ದೆ ಹೋಗೋರೆ. ಇದು ಮುಗಿಸ್ಕೊಂಬಿಟ್ಟು ಸೀದಾ ದೊಡ್ಡಬಳ್ಳಾಪುರ ಮೇಲೆ ಊರಿಗೂ ಸುಮ್ಕೆ ಹೋಗ್ಬಿಡೋದೆ. ಓಕೆ, ಮುಂದೆ ಹೋಗ್ತಾ ಸಿಗ್ತೀನಿ ನಿಮಗೆ. ಊಟ ಮಾಡ್ಬೇಕು, ಇನ್ನೂ ಊಟ ಮಾಡಿಲ್ಲ. ಮುಂದೆ ಹೋಗ್ತಾ ಸಿಗ್ತೀನಿ ನಿಮಗೆ. Okay friends.
ಗುರು ನೋಡಿ, ಇದೆ ಘಾಟಿ ಸುಬ್ರಹ್ಮಣ್ಯ ಎಂಟ್ರೆನ್ಸು.
ಗುರು, ಘಾಟಿ ಸುಬ್ರಹ್ಮಣ್ಯ ಎಲ್ಲ ಮುಗಿಸ್ಕೊಂಬಿಟ್ಟು ಈಗ ಹೊರಟಿದ್ದೀವಿ. ಹಿಂದ್ಗಡೆ ಕಾಣ್ತಿದೆಯಲ್ಲ, ಇದೆ ಘಾಟಿ ಸುಬ್ರಹ್ಮಣ್ಯ. ಇಷ್ಟೇ ವಿಡಿಯೋ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Okay friends, bye.